ಓಂ ಶ್ರೀಂ ಶ್ರೀಯೈ ನಮಃ. ನಮಸ್ಕಾರ ಬಂಧುಗಳೇ, ಇವತ್ತಿನ ದಿವಸ ದಿನ ಭವಿಷ್ಯವನ್ನು ವೀಕ್ಷಣೆ ಮಾಡೋಣ. ಇವತ್ತಿನ ದಿವಸ ಇಪ್ಪತ್ತೆಂಟನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಶುಕ್ರವಾರ ಇರ್ತಕ್ಕಂಥ ದಿನ. ಚಂದ್ರನ ಸಂಚಾರವನ್ನು ನೋಡೋಣ. ಅದಕ್ಕಿಂತ ಮೊದಲನೇದಾಗಿ ಇವತ್ತಿನ ರಾಹುಕಾಲ, ಗುಳಿಕ ಕಾಲ ಹಾಗೆ ಯಮಗಂಡ ಕಾಲಗಳು ಯಾವ ಸಮಯದಲ್ಲಿದೆ, ಶುಭಕಾಲ ಯಾವ ಇವತ್ತಿನ ದಿವಸ ಯಾ ಏನಿದೆ, ಯಾವ ಸಮಯದಲ್ಲಿದೆ ಅಂತಕ್ಕಂಥದ್ದನ್ನು ನೋಡೋಣ. ಶುಕ್ರವಾರ ಆಗಿರೋದ್ರಿಂದ ಮೊದಲನೇದಾಗಿ ನಾವು ರಾಹುಕಾಲವನ್ನು ನೋಡೋಣ. ರಾಹುಕಾಲ ಸಮಯವನ್ನು ಹತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ರಾಹುಕಾಲ ಇರ್ತಕ್ಕಂಥದ್ದು. ಹಾಗೆ ಯಮಗಂಡ ಕಾಲವನ್ನು ನೋಡೋಣ. ಮೂರು ಗಂಟೆ ಮೂವತ್ತೆಂಟು ನಿಮಿಷದಿಂದ ಐದು ಗಂಟೆ ಹದಿನೈದು ನಿಮಿಷದವರೆಗೂ ಕೂಡ ಕೂಡ ಯಮಗಂಡ ಕಾಲ ಇರ್ತಕ್ಕಂಥದ್ದು. ಗುಳಿಕ ಕಾಲವನ್ನು ನೋಡೋಣ. ಏಳು ಗಂಟೆ ಮೂವತ್ತ ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷದವರೆಗೂ ಕೂಡ ಗುಳಿಕ ಕಾಲ ಇರ್ತಕ್ಕಂಥ ಸಮಯ. ಹಾಗೆ ಶುಭಕಾಲ ಇವತ್ತಿನ ದಿವಸ ಶುಕ್ರವಾರ ನೋಡೋಣ. ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದವರೆಗೂ ಕೂಡ ಇವತ್ತಿನ ದಿವಸ ಶುಭಕಾಲ ಇರ್ತಕ್ಕಂಥ ಸಮಯ. ಚಂದ್ರನ ಸ್ಥಾನವನ್ನು ನೋಡೋಣ, ತಿಥಿಯನ್ನು ನೋಡೋಣ. ಅಷ್ಟಮಿ ತಿಥಿ ಇರ್ತಕ್ಕಂಥ ಸಮಯ ಇವತ್ತಿನ ದಿವಸ. ಚಂದ್ರ ಆಶ್ಲೇಷ ನಕ್ಷತ್ರ ಹಾಗೂ ಬುಧನ ಹಾಗೆ ಪುಷ್ಯ ನಕ್ಷತ್ರಗಳಿಂದ ಪುಷ್ಯ ನಕ್ಷತ್ರದಿಂದ ಆಶ್ಲೇಷ ನಕ್ಷತ್ರ ಸಂಚಾರ ಮಾಡ್ತಕ್ಕಂಥದ್ದು. ಶನಿಯ ನಕ್ಷತ್ರ ಹಾಗೆ ಬುಧನ ನಕ್ಷತ್ರದಲ್ಲಿ ಚಂದ್ರ ಸಂಚಾರ ಮಾಡ್ತಕ್ಕಂಥದ್ದು. ಇವತ್ತಿನ ದಿವಸ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ. ನಿಮಗೆ ಆಶ್ಲೇಷ ನಕ್ಷತ್ರ ಸಮಸ್ಯೆ ಇದೆಯಾ? ಯಾ ನಕ್ಷತ್ರಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರ ಏನು? ಆಶ್ಲೇಷ ಬಲಿ ಪೂಜೆ ಮಾಡ್ಕೋಬೇಕು ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಇದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಏನು ಮಾಡ್ಕೋಬೋದು? ನಿಮ್ಮ ಜಾತಕದಲ್ಲಿ ಬುಧ ಯಾವ ಸ್ಥಾನದಲ್ಲಿ ಸ್ಥಿತವಾಗಿದೆ ಬಹಳ ಮುಖ್ಯ. ಹಾಗೆ ನಿಮ್ಮ ಸ್ಥಾನದಲ್ಲಿ ಅಷ್ಟಮ ಸ್ಥಾನ, ದ್ವಾದಶ ಸ್ಥಾನ, ಈ ರೀತಿಯಾದಂಥ ಸ್ಥಾನಮಾನಗಳಲ್ಲಿ ತ್ರಿಕ್ಸ್ಥಾನಗಳು ಅಂತ ಕರೆದ್ವಿ. ಆರ ಸ್ಥಾನ, ಎಂಟರ ಸ್ಥಾನ, ಹನ್ನೆರಡರ ಸ್ಥಾನಗಳಲ್ಲಿ ಬುಧ ಸ್ಥಿತವಾಗಿದ್ದು ಅಥವಾ ಪಾಪಗ್ರಹಗಳ ಯುತಿ ಇದ್ದಾಗ ನಿಮಗೆ ಆಶ್ಲೇಷ ನಕ್ಷತ್ರದವರು ಏನು ಸರಳವಾಗಿರ್ತಕ್ಕಂಥ ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ನಿಮಗೆ ಸರಳವಾಗಿ ನಮ್ಮ ಕೊನೆಯ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ಮೊದಲನೇದಾಗಿ ಮೇಷರಾಶಿಯನ್ನು ನೋಡೋಣ. ಮೇಷರಾಶಿಯಲ್ಲೇ ಬುಧ ಸ್ಥಿತವಾಗಿದೆ. ಅತಿಯಾದಂಥ ಮೂರು ಮತ್ತು ಆರರ ಅಧಿಪತಿಯಾಗಿರ್ತಕ್ಕಂಥ ಬುಧ ಒಂದರ ಸ್ಥಾನದಲ್ಲಿದೆ. ಹಾಗೆ ಚಂದ್ರನ ಸ್ಥಾನ ಕಟಕ ರಾಶಿಯಲ್ಲಿದೆ. ಇವತ್ತಿನ ದಿವಸ ನಿಮ್ಮ ವಿಪರೀತ ಬುದ್ಧಿಯಿಂದ, ಅಂದರೆ ವಿಪರೀತ ಬುದ್ಧಿ ವಿನಾಶಕ್ಕೆ ಕಾರಣ ಒಂದು ರೀತಿ ಆದರೆ, ಒಂದು ರೀತಿಯಾಗಿ ನಿಮ್ಮ ಕಪಟತನದಿಂದ ಅಥವಾ ಇನ್ನೊಂದು ಮತ್ತೊಂದು ಏನಾದರೂ ಮಾಡಿ ಕೆಲಸವನ್ನು ಪ್ರಾಪ್ತಿ ಮಾಡ್ತಕ್ಕಂಥ ದಿನ, ಕೆಲಸದಲ್ಲಿ ಪ್ರಾಪ್ತಿ ಮಾಡ್ತಕ್ಕಂಥ ದಿನ ಆಗುತ್ತೆ. ನಿಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಕಣಿ ಗೆಲುವನ್ನು ಕಾಣುವ ದಿನ ಆಗ್ತದೆ. ಮೇಷರಾಶಿಯವರಿಗೆ ಖಂಡಿತ ಇವತ್ತಿನ ದಿವಸ ಒಂದಷ್ಟು ಶತ್ರುಗಳಿಂದ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನಾವು ನೋಡಬೇಕಾಗುತ್ತೆ. ಈ ರೀತಿ ಸಮಸ್ಯೆ ಬರೋದ್ರಿಂದ ಒಂದು ರೀತಿ ನಿಮ್ಮ ಮಾತಿನಲ್ಲಿ ಹಿಡಿತಾ ಇರ್ತಕ್ಕಂಥದ್ದು ಕೂಡ ಒಳ್ಳೆಯದಾಗುತ್ತೆ. ಯಾಕೆಂದರೆ ನೋಡಿ, ಕುಜ ಕೂಡ ನಿಮ್ಮ ತೃತೀಯ ಸ್ಥಾನದಲ್ಲಿ ಇದೆ. ಕುಜನ ಜೊತೆಗೆ ಕುಜ ಕು ನಿಮ್ಮ ರಾಶಿಯಲ್ಲೇ ಇದೆ. ಬುಧ ಕೂಡ ನಿಮ್ಮ ಪರಿವರ್ತನಾ ಯೋಗ ಅಂತ ಕರೆದ್ವಿ ಇದನ್ನು. ಒಂದು ರೀತಿಯಾಗಿ ಪರಿವರ್ತನಾ ಯೋಗ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ತಮ್ಮ ಬುದ್ಧಿಯಲ್ಲಿ ಸಾತ್ವಿಕತೆಯನ್ನು ಉಳಿಸ್ಕೊಂಡ್ರೆ ಮಾತ್ರ ಇವತ್ತಿನ ದಿವಸ ಅತ್ಯಂತ ಶುಭ ಕಾಲ. ಹಾಗೆ ವೃಷಭ ರಾಶಿಯವ್ರನ್ನ ನೋಡೋಣ. ವೃಷಭ ರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿವಸ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಆಗುತ್ತೆ. ಫ್ಯಾಮಿಲಿಯಲ್ಲಿ ಕಿರಿಕಿರಿ ಬರ್ತಕ್ಕಂಥ ದಿನ ಆಗುತ್ತೆ. ತಮ್ಮ ಪ್ರೀತಿ ಪಾತ್ರರಿಂದ ಅಶುಭವನ್ನು ನೋಡ್ತಕ್ಕಂಥ ದಿನ ಆಗುತ್ತೆ. ಇವತ್ತಿನ ದಿವಸ ಖಂಡಿತ ಜಾಗರೂಕತೆಯಿಂದ ಇರ್ರಿ. ಜೊತೆಗೆ ವ್ಯಾಪಾರದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ನೀವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಹೆಸರು ಕಾಳಿನ ಫಲಹಾರವನ್ನ ಮಾಡ್ಕೊಳ್ತಕ್ಕಂಥದ್ದು, ಅಲ್ಲಿ ಭಕ್ತಾದಿಗಳಿಗೆ ಹಂಚತಕ್ಕಂಥ ಕೆಲಸವನ್ನ ಮಾಡೋದ್ರಿಂದ ಅತ್ಯಂತ ಶುಭ ಕಾಲ ಆಗುತ್ತೆ. ಹಾಗೆ mithuna rashi ಯನ್ನು ನೋಡೋಣ. ಮಿಥುನ ರಾಶಿಯವ್ರಿಗೆ ಖಂಡಿತವಾಗಿ ಇವತ್ತಿನ ದಿವಸ ಮಿಥುನ ರಾಶಿಯವ್ರಿಗಂತೂ ಖಂಡಿತ ಲಾಭವನ್ನು ಕಾಣ್ತಕ್ಕಂಥ ದಿನ ಜಾಸ್ತಿ ಆಗುತ್ತೆ. ಎಲ್ಲ ಕಾರ್ಯಗಳಲ್ಲೂ ಲಾಭವನ್ನು ಕಾಣ್ತಕ್ಕಂಥ ದಿನ, ಜೊತೆಗೆ ತಮ್ಮ ಕುಟುಂಬದವರೊಟ್ಟಿಗೆ ಪ್ರಯಾಣವನ್ನು ಬೆಳೆಸ್ತಕ್ಕಂಥ ದಿನ ಕೂಡ ಆಗ್ತದೆ. ಸಂತೋಷ ಕಾಣ್ತಕ್ಕಂಥ ದಿನ ಕೂಡ ಕೂಡ ಆಗ್ತದೆ. ಅತ್ಯಂತ ಶುಭ ಕಾಲ. ತಮ್ಮ ಅಣ್ಣ ತಮ್ಮಂದರಿಂದ, ಬಂಧು ಬಾಂಧವರಿಂದ ಕೂಡಿ ಶುಭವನ್ನ ಅಂದರೆ ಇವತ್ತಿನ ದಿನವನ್ನ ಆಚರಣೆ ಮಾಡ್ಕೊಳ್ತಕ್ಕಂಥ ದಿನ, ಲಾಭದ ದಿನ ಕೂಡ ಈ ಮಿಥುನ ರಾಶಿಯವ್ರಿಗಿರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಕಟಕ ರಾಶಿಯವ್ರಿಗೆ ಯಾರು ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿದ್ದೀರೋ ಖಂಡಿತ ಇವತ್ತಿನ ಶುಭ ಕಾಲ. ಆದರೆ ನಿಮ್ಮ ಹನ್ನೆರಡರ ಸ್ಥಾನದಲ್ಲಿ ಕುಜ ಇದೆ. ಆ ಕುಜರ ಮನೆಯಲ್ಲೇ ಬುಧ ಇರೋದ್ರಿಂದ ಒಂದಷ್ಟು ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ಬೋದು. ನೀವು ಇವತ್ತಿನ ದಿವಸ ಕೆಂಪು ಕಲ್ಸಕ್ಕರೆಯನ್ನ ಆಂಜನೇಯನ ದೇವಸ್ಥಾನದಲ್ಲಿ ಕೊಡ್ತಕ್ಕಂಥದ್ದು, ಬಡವರಿಗೆ ದಾನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕಟಕ ರಾಶಿಯವ್ರಿಗೂ ಕೂಡ ಸ್ಥಳದಿಂದ ಬದಲಾವಣೆಯನ್ನ ಮಾಡ್ತಕ್ಕಂಥದ್ದು, ತಮ್ಮ ಒಂದು ಕ್ರಿಯೇಟಿವ್ ಮೈಂಡಿಂದ ಹೆಸರು ಕೀರ್ತಿಯನ್ನ ಸಂಪಾದನೆ ಮಾಡಿಕೊಡ್ತಕ್ಕಂಥದ್ದು ಬಹಳ ಶುಭವನ್ನ ತರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೆ ಸಿಂಹರಾಶಿಯನ್ನು ನೋಡೋಣ. ಸಿಂಹರಾಶಿಯವ್ರಿಗೆ ಖಂಡಿತ ಎಲ್ಲದರಲ್ಲೂ ಕೂಡ ಶುಭ ಕಾಲ. ಹೊಸ ಸಂಬಂಧಗಳು ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇವತ್ತಿನ ದಿವಸ ಸಿಂಹರಾಶಿಯವ್ರಿಗೆ ಖಂಡಿತ ಶುಭ ಕಾಲವನ್ನು ನೋಡ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಹಾಗೆ ಕನ್ಯಾ ರಾಶಿಯವರನ್ನ ನೋಡೋಣ.
ಕನ್ಯಾ ರಾಶಿಯವ್ರಿಗೆ ಒಂದು ರೀತಿಯಲ್ಲಿ ಮನಸ್ಸಿನಲ್ಲಿ ಗೊಂದಲದ ವಾತಾವರಣ ಇರುತ್ತೆ. ತಮ್ಮ ಕೆಲಸದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಂದರ್ಭಗಳನ್ನು ತೋರಿಸುತ್ತೆ. ಸ್ವಲ್ಪ ಜಾಗರೂಕತೆ ಇರ್ರಿ. ಕೆಲಸಗಾರರಿಗೆ ತಮ್ಮ ಆಫೀಸಲ್ಲೇ ಆಗಲಿ ಮತ್ತೊಂದೇ ಆಗಲಿ ಬಾಸ್ ಕಿರಿಕಿರಿ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ನಿಮ್ಮ ಅಥಾರಿಟಿಯಿಂದಲೂ ಕೂಡ ನಿಮಗೆ ಬ್ಯಾಡ್ ನೇಮ್ ಬರ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಹೆಸರು ಕಾಳಿನ ಫಲಹಾರವನ್ನು ಈ ಶಿವನ ದೇವಸ್ಥಾನಕ್ಕೋ ಅಥವಾ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೋ ಹೋಗಿ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಹಂಚತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಒಂದಷ್ಟು ಶುಭ ಸೂಚನೆಗಳು ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ತುಲಾರಾಶಿಯವ್ರನ್ನ ನೋಡೋಣ. ತುಲಾರಾಶಿಯವ್ರಿಗೆ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ತೊಡಕು ಬರ್ತಕ್ಕಂಥದ್ದು, ಸಂಬಂಧ ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶಗಳು ತೋರಿಸಿದ್ರು ಕೂಡ ಅದೇ ಒಂದು ಪಾಲುದಾರಿಕೆ ಮತ್ತೊಂದರಲ್ಲಿ ಸಮಸ್ಯೆ ಬರ್ತಕ್ಕಂಥ ದಿನ ಆಗುತ್ತೆ. ಸ್ವಲ್ಪ ಸ್ವಾರ್ಥ ಬುದ್ಧಿಯಿಂದ ತಮ್ಮ ಎದುರಾಳಿಯಿಂದ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಬುಧನೊಟ್ಟಿಗೆ ರಾಹು ಇದೆ, ಸ್ವಲ್ಪ ಮಟ್ಟಿಗೆ ಕಪಟ ಬುದ್ಧಿ ಬರ್ತಕ್ಕಂಥ ಸಾಧ್ಯತೆ ಸನ್ನಿವೇಶಗಳು ಜಾಸ್ತಿ ಇರೋದ್ರಿಂದ ತುಲಾರಾಶಿಯವರಿಗೆ ಕೇತುವಿನ ಸ್ಥಾನ ಅಲ್ಲೇ ಇದೆ. ಕೇತು ಅಲ್ಲೇ ಸ್ಥಿತವಾಗಿರೋದ್ರಿಂದ ಒಂದಷ್ಟು ವ್ಯಾಪಾರದಲ್ಲಿ ಕಟ್ಟಾಗ್ತಕ್ಕಂಥ ಸನ್ನಿವೇಶಗಳು ಕೂಡ ತೋರಿಸುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಇವರು ಕೂಡ ಆ ಮುಖ್ಯ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ವೃಶ್ಚಿಕ ರಾಶಿಯವರನ್ನು ನೋಡೋಣ. ವೃಶ್ಚಿಕ ರಾಶಿಯವ್ರಿಗೆ ಖಂಡಿತ ಅತ್ಯಂತ ಲಾಭವನ್ನು ಕಾಣ್ತಕ್ಕಂಥ ದಿನ. ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಆಗುತ್ತೆ. ಅತ್ಯಧಿಕವಾದಂಥ ಹಣ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ಬುಧನ ಕುಜನ ಸ್ಥಾನ ಕುಜನ ಸ್ಥಾನವನ್ನು ನೋಡಿದಾಗ mithuna rashi ಯಲ್ಲಿದೆ, ಅಷ್ಟಮದಲ್ಲಿದೆ, ಆರರ ಸ್ಥಾನದಲ್ಲಿ ಬುಧ ಇರೋದ್ರಿಂದ ಒಂದು ರೀತಿಯಾಗಿ ಅಧಿಕವಾದಂಥ ಧನಪ್ರಾಪ್ತಿ ಆಗ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಇವರಿಗೆ ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಶುಭ ಕಾಲ. ಆದರೆ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಹಾಗೆ ಧನುರಾಶಿಯನ್ನು ನೋಡೋಣ. ಧನುರಾಶಿಯವ್ರಿಗೆ ಇವತ್ತಿನ ದಿವಸ ತಮ್ಮ ಬಂಧುಗಳನ್ನು, ಅಂದರೆ ತಮ್ಮ ಬಾಂಧ ಬಂಧು ಬಾಂಧವರ ಜೊತೆಗೂಡಿ ಅತ್ಯಂತ ಮೋಜು ಮಸ್ತಿಯನ್ನು ಮಾಡ್ತಕ್ಕಂಥ ದಿನ. ಇವತ್ತಿನ ದಿವಸ ತಮ್ಮ ಎಲ್ಲ ಈ ಸಂಬಂಧಿಕರು ಸೇರಿ ಒಂದು ರೀತಿಯಲ್ಲಿ ಪಾರ್ಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಒಂದು ರೀತಿ ಎಂಜಾಯ್ಮೆಂಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಕೂಡ ಬರುತ್ತೆ. ಹಾಗೆ ಮಕರ ರಾಶಿಯವ್ರನ್ನ ನೋಡೋಣ. ಮಕರ ರಾಶಿಯವ್ರಿಗೆ ತಮ್ಮ ಬುದ್ಧಿಯಿಂದ ಎಲ್ಲವನ್ನ ಸಾಧನೆ ಮಾಡ್ತಕ್ಕಂಥ ದಿನ ಆಗುತ್ತೆ. ವಿದ್ಯಾರ್ಥಿಗಳಿಗಂತೂ ಅತ್ಯಂತ ಶುಭ ಕಾಲ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ವ್ಯಾಪಾರದಲ್ಲಿ ತಮ್ಮ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಅತ್ಯಂತ ಶುಭವನ್ನು ನೋಡ್ತೀರಾ. ಯಾರ್ಯಾರು ಈ ಈ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸಲ್ಲಿ ಇರ್ತಕ್ಕಂಥವ್ರಿಗೆ ಖಂಡಿತವಾಗಿ ಅತ್ಯಂತ ಶುಭ ಕಾಲ ಮಕರ ರಾಶಿಯವ್ರಿಗೆ ಇರ್ತಕ್ಕಂಥವ್ರಿಗೆ. ಹಾಗೆ ಕುಂಭರಾಶಿಯವ್ರಿಗೆ ಖಂಡಿತ ಇವತ್ತಿನ ದಿವಸ ಸ್ಥಳ ಬದಲಾವಣೆಯನ್ನು ತೋರಿಸುತ್ತೆ. ಸ್ವಲ್ಪ ದೂರ ಪ್ರಯಾಣವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ಬೋದು. ಯಾರ್ಯಾರು ಈ ಕುಂಭರಾಶಿಯಲ್ಲಿದ್ದಿರೋ ಸ್ವಲ್ಪ ಮಟ್ಟಿಗೆ ತಮ್ಮ ಮಾತಿನಿಂದ ಸ್ವಲ್ಪ ಆಪತ್ತು ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಅಥವಾ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶನೂ ಕೂಡ ನಿರ್ಮಾಣ ಆಗ್ತಕ್ಕಂಥ ಅದೆಲ್ಲ ಇರೋದ್ರಿಂದ ಸ್ವಲ್ಪ ಜಾಗರೂಕತೆಯಿಂದ ಇದ್ದಷ್ಟು ಒಳ್ಳೆಯದಾಗುತ್ತೆ. ಏನಾದರೂ ನಿಮ್ಮ ಮಾರಾಟ ಮಾಡ್ತಕ್ಕಂಥ ಒಂದು ಸನ್ನಿವೇಶಗಳು ನಿರ್ಮಾಣ ಆದಾಗ ಯಾವುದಾದ್ರು ಖರೀದಿ ಅಥವಾ ಖರೀದಿಗಿನ್ನ ನಾವು ಯಾವುದೋ ಒಂದು ಸೈಟ್ ಮಾರ್ತಾ ಇದ್ದೀವಿ, ಅಲ್ಲೂ ಕೂಡ ತೊಡಕು ಬರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಸ್ವಲ್ಪ ಮಟ್ಟಿಗೆ ಇವತ್ತಿನ ದಿವಸ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಹಾಗೆ ಕೊನೆಯದಾಗಿ ಮೀನರಾಶಿಯವರನ್ನು ನೋಡೋಣ. ಮೀನರಾಶಿಯವ್ರಿಗೆ ಖಂಡಿತವಾಗಿ ಹೊಸ ಸಂಬಂಧಗಳು ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಮಾತುಕತೆಯಲ್ಲಿ ಅಭಿವೃದ್ಧಿಯನ್ನು, ಅಂದರೆ ನಿಮ್ಮ ಮಾತುಕತೆ, ಮದುವೆ ಮಾತುಕತೆಯನ್ನು ನಡೀತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕುಟುಂಬದ ವರ್ಗದವರಿಂದ ನಿಮಗೆ ಪ್ರಸಂ ಪ್ರಶಂಸೆಯನ್ನು ಸಿಗ್ತಕ್ಕಂಥದ್ದು. ನಿಮಗೆ ಕನ್ಯಾ ಅಂದರೆ ಕನ್ಯಾ ಕನ್ಯೆಯನ್ನು ಸಿಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಲಗ್ನ ಭಾವ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಮದುವೆಯ ಒಂದು ಕರೆಯೋಲೆ ಬರ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಇರ್ತಕ್ಕಂಥದ್ದು ಮೀನರಾಶಿಯವ್ರಿಗಿರುತ್ತೆ. ಅತ್ಯಂತ ಶುಭ ಕೋಲ ಶುಭ ಕಾಲ ಕೂಡ ಇವ್ರಿಗೆ ಅತ್ಯಂತ ಶುಭವನ್ನು ತರ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಬಂಧುಗಳೇ, ನಮ್ಮ ಜಾತಕದಲ್ಲಿ ಬುಧ ಸಮಸ್ಯೆ ಆಗಿದ್ದಾಗ ಆಶ್ಲೇಷ ನಕ್ಷತ್ರ ಅಂತ ಕರೆದ್ವಿ. ಆಶ್ಲೇಷ ನಕ್ಷತ್ರವ್ರಿಗೆ ಸಮಸ್ಯೆ ಏನು ಕಾಡ್ತಕ್ಕಂಥದ್ದಿರುತ್ತೆ. ಈ ಆಶ್ಲೇಷ ಬಲಿಪೂಜೆ ಖಂಡಿತ ಮಾಡ್ಕೋಬೇಕಾ? ನಿಮ್ಮ ಸ್ಥಾನಗಳಲ್ಲಿ ನಿಮ್ಮ ಒಂದು ಜಾತಕದಲ್ಲಿ ಬುಧ ಸಮಸ್ಯೆ ಆಗಿದ್ದರೆ, ಆಶ್ಲೇಷ ನಕ್ಷತ್ರ ಏನೇ ಆಗಿದ್ದು ಬುಧ ಸಮಸ್ಯೆ ಆಗಿದ್ದಲ್ಲಿ ನೀವು ಪ್ರತಿ ದಿವಸ ಏನು ಮಾಡ್ಬೋದು ಅಂದರೆ, ಅಥವಾ ಪ್ರತಿ ದಿವಸ ಎರಡು ದಿವಸಕ್ಕೊಮ್ಮೆ ಹೆಸರು ಕಾಳನ್ನು ತಗೊಳ್ಳಿ, ನೀವು ಅಳಿಸ್ಬಿಟ್ಟು ಪಕ್ಷಿಗಳಿಗೆ ಆಗ್ತಾ ಬನ್ನಿ. ಖಂಡಿತವಾಗಿ ಕೂಡ ಈ ಬುಧನಿಂದ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.